السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. والصلاة والسلام على أشرف المرسلين. أما بعد. ರೈಟ್ ವೇ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ಇಂದು ನಾವು ಜಿಯಾರತು ಮಾಡಲು ಉದ್ದೇಶಿಸಿರುವುದು ತಮಿಳುನಾಡಿನ ರಾಮನಾಥಪುರದ ಹಾಗೂ ಏರ್ವಾಡಿ ಇದರ ಮಧ್ಯಭಾಗದಲ್ಲಿರುವ ಕೀಲಕ್ಕರೆ ಎಂಬಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹು ಹಾಗೂ ಕೀಲಕ್ಕೆರೆ ಮಸೀದಿಯ ಶಿಲ್ಪಿ ಸೂಫಿವರ್ಯ ವಳ್ಳಾಳ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ರವರ ಮಕಾಂ ಶರೀಫ್ ಆಗಿರುತ್ತದೆ. ಏರ್ವಾಡಿಯಿಂದ ಸುಮಾರು 10 ಕಿಲೋಮೀಟರ್ ಸಾಗಿ ಬಂದರೆ ಕೀಲಕ್ಕರೆ ಮಕಾಮಿಗೆ ತಲುಪಬಹುದು. ಹಿಜ್ರಾ 1042ರಲ್ಲಿ ಜನಿಸಿದ ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರು ಇಸ್ಲಾಮಿನ ರಿಪಬ್ಲಿಕ್ ಇದರ ಒಂದನೇ ಖಲೀಫಾ ಸಯ್ಯದುನಾ ಅಬೂಬಕ್ರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಕುಟುಂಬ ಪಾರಂಪರ್ಯದಲ್ಲಿ ಜನಿಸಿದ ಶೇಖ್ ಸುಲೈಮಾನ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹುರವರ ಸುಪುತ್ರರಾಗಿ ಜನಿಸಿದರು. ಹಿಜ್ರಾ 1115 ಸಫರ್ ತಿಂಗಳಲ್ಲಿ 5ಕ್ಕೆ ಗುರುವಾರ ರಾತ್ರಿ 73ನೇ ವಯಸ್ಸಿನಲ್ಲಿ ಮಹಾತ್ಮರು ವಫಾತಾದರು. ಮಹತ್ತರವಾದ ಸನ್ಮಾರ್ಗ ತತ್ವಜ್ಞಾನಿಯು ಆತ್ಮಜ್ಞಾನಿಯಾಗಿದ್ದ ಮಹಾತ್ಮರು ತನ್ನ ಜೀವನ ಪೂರ್ತಿ ಇಸ್ಲಾಮಿಗಾಗಿ ಮುಡಿಪಾಗಿಟ್ಟರು. ಸಯ್ಯದುನಾ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಪ್ರೇಮಾನುರಾಗ ಬಂದು ಅನೇಕ ಪ್ರೇಮ ಕಾವ್ಯ ಬರೆದು ಅರಬ್ ಲೋಕವನ್ನೇ ಅಚ್ಚರಿಪಡಿಸಿದ ಕಸೀದತುಲ್ ವಿತ್ರಿಯಾ ಎಂಬ ಸ್ತುತಿಕೀರ್ತಿ ಲೋಕ ಪ್ರಸಿದ್ಧಿ ಪಡೆದಿದೆ. ಮಹಾತ್ಮರ ಮಕ್ಬರದ ಸಮೀಪ ಹಲವು ಮಹಾತ್ಮರ ಮಕ್ಬರ ಕಾಣಲು ಸಾಧ್ಯ. ಅವರೆಲ್ಲರೂ ದೊಡ್ಡ ದೊಡ್ಡ ಮಹಾತ್ಮರಾಗಿರುವರು. ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರು ಒಂದು ದೊಡ್ಡ ಅದ್ಭುತವಾಗಿದ್ದಾರೆ. ಒಂದು ದಿವಸ ಶೇಖ್ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರು ಕಾಯಲ್ ಪಟ್ಟಣದ ಇರಟ್ಟಕ್ಕುಲ ಮಸೀದಿಯಲ್ಲಿ ಕೂತಿದ್ದರು. ಪಂಡಿತರು, ಉಮರಾಗಳು ಕೂತಿದ್ದಂತಹ ಒಂದು ದೊಡ್ಡ ಸದಸ್ಸಾಗಿತ್ತು. ಆ ಸಂದರ್ಭದಲ್ಲಿ ಮಹಾನರು ಒಂದು ಭಾಗಕ್ಕೆ ನೋಡುತ್ತಾರೆ. ಆ ಸಂದರ್ಭದಲ್ಲಿ ಅಂಡಮಾನ್ ದ್ವೀಪದ ಮೇಲೆ ಮೇಘದ ಮೇಲೆ ಮಲಕ್ ಮೀಕಾಯಿಲ್ ಅಲೈಹಿಸ್ಸಲಾಂ ಸಂಚರಿಸುವುದನ್ನು ಕಾಣುತ್ತಾರೆ. ಅದೇ ಸಂದರ್ಭದಲ್ಲಿ ಮಲಕ್ ಮೀಕಾಯಿಲ್ ಮನುಷ್ಯ ರೂಪದಲ್ಲಿ ಮಸೀದಿಗೆ ಬಂದು ಇಳಿಯುತ್ತಾರೆ.
ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರ ಹತ್ತಿರ ಕುಳಿತು ಹಲವು ಹಲವು ಕಾರ್ಯಗಳನ್ನು ಚರ್ಚಿಸುತ್ತಾರೆ. ತದನಂತರ ಮಹಾತ್ಮರು ಮೀಕಾಯಿಲ್ ಅಲೈಹಿಸ್ಸಲಾಮರೊಂದಿಗೆ ಹೇಳುತ್ತಾರೆ, ಕಾಯಲ್ ಪಟ್ಟಣಕ್ಕೆ ಮಳೆಯ ಅವಶ್ಯಕತೆ ಇದೆ ಎಂದು. ಆ ತಕ್ಷಣವೇ ಧಾರಾಕಾರವಾದ ಮಳೆ ಬಂದು ಬೇಸಿಗೆಯ ಹೊತ್ತಿ ಹುರಿಯುವ ಬಿಸಿಲಿಗೆ ರಾಯಲ್ ಪಟ್ಟಣದ ಜನರು ಸಂತೋಷದಿಂದ ಪುನೀತಗೊಂಡರು. ಈ ಒಂದು ಕರಾಮತಿನ ಕುರಿತು ಸಫ್ಕತು ಸ್ವಮದಿಯ ಎಂಬ ಗ್ರಂಥದಲ್ಲಿ ಕಾಣಬಹುದು. ಈ ಒಂದು ಘಟನೆಯ ನಂತರ ಇರಟ್ಟುಕುಳ ಮಸೀದಿ ಮಸ್ಜಿದ್ ಮೀಕಾಯಿಲ್ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆಯಿತು. ಒಮ್ಮೆ ಮಹಾತ್ಮರು ನಾಗೂರು ಶಾಹುಲ್ ಹಮೀದ್ ರಲಿಯಲ್ಲಾಹು ಅನ್ಹುರವರ ಮಕ್ಬರ ಜಿಯಾರತು ಮಾಡಲು ಹೋಗಿದ್ದರು. ಶರೀಅತಿಗೆ ವಿರುದ್ಧವಾದ ಹಲವು ಕಾರ್ಯವನ್ನು ಅಲ್ಲಿ ಕಂಡರು. ಅದನ್ನು ಅಲ್ಲಿ ಮಹಾತ್ಮರು ತಡೆದರು. ಈ ಚರಿತ್ರೆ ಪ್ರಸಿದ್ಧವಾಗಿದೆ. ಸಯ್ಯದ್ ಶಾಹುಲ್ ಹಮೀದ್ ರಲಿಯಲ್ಲಾಹು ಅನ್ಹುರವರನ್ನು ಮಹಾತ್ಮರು ಸ್ವಪ್ನದಲ್ಲಿ ಕಂಡರು. ಮಹಾತ್ಮರು ಜಿಯಾರತಿಗೆ ಹೋದ ವಿಷಯವು ಅಲ್ಲಿ ನಡೆದಂತಹ ಅನಾಚಾರಗಳನ್ನು ಅವರೊಂದಿಗೆ ಪ್ರಸ್ತಾಪಿಸಿದರು. ಆ ಸಂದರ್ಭದಲ್ಲಿ ಸಯ್ಯದ್ ಶಾಹುಲ್ ಹಮೀದ್ ರಲಿಯಲ್ಲಾಹು ಅನ್ಹುರವರು ಮಹಾತ್ಮರೊಂದಿಗೆ ಹೇಳಿದರು, ನಾವು ಈಗ ಇರುವುದು ತಕ್ಲೀಫಿನ ಲೋಕದಲ್ಲಲ್ಲ ಇರುವುದು. ಜೀವನದಲ್ಲಿ ಇರುವ ನೀವು ಅಲ್ಲಾಹನ ಪರಿಶುದ್ಧ ದೀನ್ ನಡೆಸಬೇಕಾದವರು. ಶರೀಅತ್ತಿಗೆ ವಿರುದ್ಧವಾದ ಯಾವುದೇ ಕಾರ್ಯ ಕಂಡರೆ ಅದನ್ನು ನೀವು ತಡೆಯಬೇಕಾದವರು ಎಂದು ಮಹಾತ್ಮರಾದ ಶಾಹುಲ್ ಹಮೀದ್ ರಲಿಯಲ್ಲಾಹು ಅನ್ಹುರವರು ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರೊಂದಿಗೆ ಹೇಳಿದರೆಂದು ಚರಿತ್ರದಲ್ಲಿ ಕಾಣಬಹುದು. ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರು ಹಲವು ಸಂದರ್ಭಗಳಲ್ಲಿ ಖಿಲರ್ ಅಲೈಹಿಸ್ಸಲಾಮರೊಂದಿಗೆ ಮಾತುಕತೆ ನಡೆಸಿರುವರು. ಆಶಿಕುರ್ ರಸೂಲಾಗಿ ಪ್ರವಾದಿ ಸ್ನೇಹದ ಅತ್ಯುನ್ನತ ಸ್ಥಾನಕ್ಕೆ ಏರಿದ ಮಹಾತ್ಮರಾಗಿದ್ದಾರೆ. ಔಲಿಯಾಗಳ ನೇತಾರ ಶೇಖ್ ಮುಹಿಯುದ್ದೀನ್ ಅಬ್ದುಲ್ ಖಾದಿರುಲ್ ಜೀಲಾನಿ ರಲಿಯಲ್ಲಾಹು ಅನ್ಹುರವರ ಹೆಸರಿನಲ್ಲಿ ರಚಿಸಿದ ಒಂದು ಸಣ್ಣ ಕೃತಿಯಾಗಿದೆ ಕುತುಬಿಯತ್. ಇದನ್ನು ರಚಿಸಿದ್ದು ಶೇಖ್ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರಾಗಿದ್ದಾರೆ. ಭಾರತದ ಚರಿತ್ರೆಯಲ್ಲಿ ಉತ್ತಮ ಆಡಳಿತಗಾರರಾದ ಸುಲ್ತಾನ್ ಅಬುಲ್ ಮುಲಫರ್ ಮುಹಿಯುದ್ದೀನ್ ಮುಹಮ್ಮದ್ ಔರಂಗಜೇಬ್ ಆಲಿಮ್ಗೀರ್ ಎಂಬ ಮಹಾತ್ಮರೊಂದಿಗೆ ಆತ್ಮೀಯ ಒಡನಾಟವಿತ್ತು. ಮಹಾತ್ಮರಾದ ಸದಕತುಲ್ಲಾಹಿಲ್ ಖಾಹಿರಿ ರಲಿಯಲ್ಲಾಹು ಅನ್ಹುರವರಿಗೆ. ಪ್ರಾಚೀನ ಕಾಲದಿಂದಲೂ ಭಾರತೀಯರು ಎಲ್ಲರನ್ನು ಮತ್ತು ಎಲ್ಲವನ್ನು ಒಳಗೊಂಡ ಸಂಯುಕ್ತ ಹಾಗೂ ಸಮ್ಮಿಶ್ರ ಸಂಸ್ಕೃತಿಯನ್ನು ಪರಿಪಾಲಿಸುತ್ತಾ ಸೌಹಾರ್ದತೆಯಿಂದ ಸಹಜೀವಿಗಳಾಗಿ ಸಹಬಾಳ್ವೆ ನಡೆಸುತ್ತಾ ಬಂದಿದ್ದಾರೆ. ಅದರಲ್ಲೂ ಮಧ್ಯಕಾಲೀನ ಅವಧಿಯಲ್ಲಿ ಹೆಚ್ಚು ಪ್ರಚಲಿತದಲ್ಲಿದ್ದ ಸೂಫಿ ಪರಂಪರೆಯು ನಿತ್ಯ ಜೀವನದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಮಾನವೀಯತೆಗೆ ಹೆಚ್ಚಿನ ಒತ್ತು ನೀಡಿ ಇಲ್ಲಿನ ಭಾವೈಕ್ಯ ಪರಂಪರೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿ ಸೌಹಾರ್ದಯುತವಾದ ವಾತಾವರಣವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾದರು. ಇಂತಹ ಸೌಹಾರ್ದಯುತವಾದ ವಾತಾವರಣವನ್ನು ನಿರ್ಮಿಸುವಲ್ಲಿ ಎಲ್ಲ ಧರ್ಮದ ಪ್ರತಿನಿಧಿಗಳ ಪಾತ್ರವೂ ಬಹಳಷ್ಟಿದೆಯಾದರೂ ಸರಳಜೀವಿಗಳಾಗಿ ತಾತ್ವಿಕ ನೆಲೆಯಲ್ಲಿ ಭಾವೈಕ್ಯತೆಗಾಗಿ ಶ್ರಮಿಸಿದ ಸೂಫಿಗಳ ಪಾತ್ರ ಬಹುದೊಡ್ಡದು. ಸರ್ವಧರ್ಮ ಸಮಭಾವ, ಜೀವಪರತೆ, ಸ್ನೇಹ, ಪ್ರೀತಿ, ಮಮತೆಯನ್ನು ಜನಸಮೂಹದಲ್ಲಿ ಬಿತ್ತುವ ಮೂಲಕ ಧರ್ಮ ಪರಿಪಾಲನೆ ಮಾಡುತ್ತಾ ಶಾಂತಿಯ ಸಂದೇಶವನ್ನು ಸಾರುತ್ತಾ ಈ ನಾಡಿನ ಬಹುಸಂಸ್ಕೃತಿ ಹಾಗೂ ಧಾರ್ಮಿಕ ಸೌಹಾರ್ದತೆಗೆ ಅಪಾರ ಕೊಡುಗೆ ಸಲ್ಲಿಸಿದ ಅಸಂಖ್ಯ ಸೂಫಿಗಳ ಪೈಕಿ ತಮಿಳುನಾಡಿನ ಕೀಲಕರೆಯ ವಳ್ಳಾಳ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರು ಸಹ ಒಬ್ಬರು. ಮರಯ್ಕರ್ ಕುಟುಂಬದ ಮುಹಮ್ಮದು ಮೌಲಾ ಸಾಹಿಬ್ ಪೆರಿಯ ತಂಬಿ ಮರಯ್ಕರ್ ಮತ್ತು ಫಾತಿಮಾ ಎಂಬ ದಂಪತಿಗಳ ಮಗನಾದ ವಳ್ಳಾಳ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಕ್ರಿಸ್ತಶಕ 1624ರಲ್ಲಿ ಕಲ್ಲುವೀಡು ಎಂಬ ಮನೆತನದಲ್ಲಿ ಜನಿಸಿದರು. ಮಹಾನರ ನಿಜವಾದ ಹೆಸರು ಅಬ್ದುಲ್ ಖಾದಿರ್ ಮರಯ್ಕರ್ ಎಂದಾಗಿತ್ತಾದರೂ ಶೀತಿಕಾದಿ ಮರಯ್ಕರ್ ಎಂದೇ ಜನ ಅವರನ್ನು ಕರೆಯುತ್ತಿದ್ದರು. ಮಹಾನರಿಗೆ ಇಬ್ಬರು ಸಹೋದರಿಯರು ಹಾಗೂ ಒಬ್ಬ ಸಹೋದರ ಇದ್ದರು. ಬುದ್ಧಿವಂತರು, ಪ್ರತಿಭಾವಂತರು, ಜ್ಞಾನಶೀಲರೂ ಹಾಗೂ ಧರ್ಮನಿಷ್ಠರೂ ಆದ ವಳ್ಳಾಳ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರನ್ನು ಕಂಡ ಸುಲ್ತಾನ್ ಔರಂಗಜೇಬ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಮಹಾನರನ್ನು ತಮ್ಮ ಬಂಗಾಳದ ರಾಜ್ಯಪಾಲರಾಗುವಂತೆ ಆಹ್ವಾನ ನೀಡಿದರು. ಸುಲ್ತಾನರ ಈ ಆಹ್ವಾನವನ್ನು ಸ್ವೀಕರಿಸಿದ ಮಹಾನರು ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಲಾರಂಭಿಸಿದರಾದರೂ ಅನಾರೋಗ್ಯದ ಕಾರಣದಿಂದ 6 ತಿಂಗಳಲ್ಲೇ ಹುದ್ದೆಗೆ ರಾಜೀನಾಮೆ ನೀಡಿದರು. ನಂತರ ರಾಮನಾಥಪುರಂ ಅನ್ನು ಆಳುತ್ತಿದ್ದ ಅರಸರ ಮಂತ್ರಿಯಾಗಿಯೂ ಸೇವೆ ಸಲ್ಲಿಸುತ್ತಿದ್ದ ಅವರು ಶ್ರೀಲಂಕಾದಲ್ಲಿ ನಡೆದ ದಂಗೆಯನ್ನು ದಮನಿಸಲು ಹೋದ ಸೈನ್ಯದ ಮೇಲ್ವಿಚಾರಣೆಯು ವಳ್ಳಾಳ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರಾಗಿದ್ದರು ಎಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಅಧಿಕಾರದಲ್ಲಿದ್ದಾಗ ಜನಕಲ್ಯಾಣಕ್ಕಾಗಿ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳುವುದರ ಜೊತೆಗೆ ಸೀರಾಪು ಪುರಾಣ ಎಂಬ ಕಾವ್ಯವನ್ನು ರಚಿಸಿದ ತಮಿಳುನಾಡಿನ ಸೂಫಿ ಕವಿಯಾದ ಉಮರ್ ಪುಲವರ್ ನವ್ವರಲ್ಲಾಹು ಮರ್ಕದ ರಂತಹ ಕವಿಗಳನ್ನು ಬೆಳೆಸುವುದರ ಮೂಲಕ ಕಲೆ ಮತ್ತು ಸಾಹಿತ್ಯಕ್ಕೆ ಅವರು ಮಹತ್ತರವಾದ ಕೊಡುಗೆಯನ್ನು ನೀಡಿದರು. ಕೀಲಕರೆಯಲ್ಲಿ ಅವರು ಕಟ್ಟಿಸಿದ ಇಸ್ಲಾಮಿಕ್ ಮತ್ತು ದ್ರಾವಿಡ ಶೈಲಿಯ ಐತಿಹಾಸಿಕ ಮಸೀದಿಯ ವಾಸ್ತುಶಿಲ್ಪದ ವೈಭವವೇ ವಿಶಿಷ್ಟ. ಎಷ್ಟು ನೋಡಿದರೂ ಮತ್ತೆ ಮತ್ತೆ ನೋಡಬೇಕೆಂಬ ಅಪೇಕ್ಷೆ ಮೂಡಿಸಿ ಕಣ್ಮನ ತಣಿಸುವ ಈ ಮಸೀದಿಯ ಕೆತ್ತನೆಯ ಕೆಲಸವಂತೂ ಅಮೋಘವಾದುದು. ಮಸೀದಿಯಲ್ಲಿ ಆರು ಸಾಲಿನ ಅವಲಿ ಕಲ್ಲಿನ ಕಂಬಗಳಿದ್ದು ಮಧ್ಯೆ ದೊಡ್ಡದೊಂದು ಕಲ್ಲಿನ ಕಂಬವಿದೆ. ಅಷ್ಟೇ ಅಲ್ಲ, ಮಸೀದಿಯ ಬಾಗಿಲು ಸಹ ಕಲ್ಲಿನದಾಗಿದ್ದು ಕಲ್ಲಿನ ಆ ಬಾಗಿಲನ್ನು ತೆರೆಯಲು ಸಾಧ್ಯವಾಗದ ಕಾರಣ ಕಾಲಕ್ರಮೇಣ ಮರದ ಬಾಗಿಲನ್ನು ಅಳವಡಿಸಲಾಗಿದೆ. ಈ ಮಸೀದಿಯ ನಿರ್ಮಾಣ ಕಾರ್ಯದಲ್ಲಿ ಜಿನ್ನುಗಳು ಭಾಗಿಯಾಗಿದ್ದರು ಎನ್ನಲಾಗುತ್ತದೆ. ಮಹಾನರ ಜೀವನ ಶೈಲಿ ನೋಡಿದರೆ ಪ್ರಸ್ತುತ ಚರಿತ್ರೆಯಲ್ಲಿ ಅತಿಶಯೋಕ್ತಿ ಇರಲಿಕ್ಕಿಲ್ಲ. ರಾಮನಾಥಪುರಂ ಜಿಲ್ಲೆಯ ಉದರಂ ಎಂಬ ಸ್ಥಳದಲ್ಲಿರುವ ಒಂದು ಬಂಡೆಗಲ್ಲನ್ನು ಈ ಮಸೀದಿಯ ಹಾಗೂ ಮತ್ತೊಂದು ಮಂದಿರವನ್ನು ಕಟ್ಟಲು ಬಳಸಲಾಯಿತೆಂಬ ಇತಿಹಾಸದ ವರ್ಣನೆಯನ್ನು ಕಾಣುವಾಗ ಜಾತಿ ಮತ ಭೇದವಿಲ್ಲದ ಅನಾದಿ ಕಾಲದ ಸಮರಸದ ಭಾವ ಶಿಲ್ಪಕ್ಕೆ ಹಿಡಿದ ಕನ್ನಡಿಯಂತಿದೆ. ಭಾರತವನ್ನು ಸಾಂಸ್ಕೃತಿಕವಾಗಿ ಜಗತ್ತಿನಲ್ಲೇ ಬಹು ಎತ್ತರಕ್ಕೇರಿಸಿದ್ದು ಇಲ್ಲಿನ ಐತಿಹಾಸಿಕ ಸ್ಮಾರಕಗಳಾದ ಮಂದಿರ ಮತ್ತು ಮಸೀದಿಗಳು ಎನ್ನುತ್ತಾರೆ. ಹೌದು, ಭಾರತದ ಹಿರಿಮೆಯನ್ನು ಜಗತ್ತಿನೆದುರು ಎತ್ತಿ ಹಿಡಿಯುವ ಆ ಸ್ಮಾರಕಗಳ ಹಿಂದೆ ವಳ್ಳಾಲ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರಂತಹ ಮಹನೀಯರ ಪಾತ್ರವೂ ಬಹು ದೊಡ್ಡದೆನ್ನುವುದು ಗಮನಾರ್ಹವಾದ ಸಂಗತಿಯಾಗಿದೆ. ವ್ಯಾಪಾರಸ್ಥ ಕುಟುಂಬದಲ್ಲಿ ಜನಿಸಿದ್ದರೂ ವ್ಯಾಪಾರಿಯಾಗದೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಂಚರಿಸುತ್ತಾ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಜನೋಪಯೋಗಿ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲರ ಗೌರವಾದರಗಳಿಗೂ ಪಾತ್ರರಾಗಿದ್ದ ವಳ್ಳಾಲ್ ಶೀತಿಕಾದಿ ಮರಯ್ಕರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಕ್ರಿಸ್ತ ಶಕ 1710ರಲ್ಲಿ ವಿಧಿವಶವಾದರು. ಕೀಲಕ್ಕರೆ ನಡುತ್ತೆರು ಜುಮಾ ಮಸೀದಿಯ ಸಮೀಪ ಎಡಭಾಗದಲ್ಲಿ ಅಂತ್ಯವಿಶ್ರಮ ಪಡೆಯುತ್ತಿರುವ ಮಹಾನರ ಮಕ್ಬರವು ಪರಿಸರ ವಿಶ್ವಾಸಿಗಳ ನೆಚ್ಚಿನ ಜಿಯಾರತ್ ಕೇಂದ್ರವಾಗಿದೆ. ಮಹಾನರ ಏಕೈಕ ಸಹೋದರನಾದ ಪಟ್ಟತ್ ಮರಯ್ಕರ್ ರವರ ಮಕ್ಬರವು ಇಲ್ಲಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಕೀಲಕ್ಕರೆಯಲ್ಲಿ ಈ ಎರಡು ಮಹಾತ್ಮರ ಮಕ್ಬರಗಳಲ್ಲದೆ ಹಲವಾರು ಸೂಫಿ ಶಹೀದರ ಮಕ್ಬರಗಳೂ ಇವೆ. ದೀನಿ ದಅವಾ ನಡೆಸುತ್ತಿದ್ದಾಗ ಪಾಂಡ್ಯರಿಂದ ಹತರಾದ ಸಯ್ಯಿದ್ ಮುಹಮ್ಮದ್ ರಲಿಯಲ್ಲಾಹು ಅನ್ಹು, ಏರ್ವಾಡಿಯ ಇಬ್ರಾಹಿಂ ಬಾದುಷಾ ರಲಿಯಲ್ಲಾಹು ಅನ್ಹುರವರ ತಾಯಿಯ ಸಹೋದರಿಯಾದ ರಾಬಿಯಾ ಉಮ್ಮಾಲಿ ರಲಿಯಲ್ಲಾಹು ಅನ್ಹುರವರ ಪುತ್ರರವರ ಹಾಗೂ ಅವರ ತಾಯಿಯ ಮಕ್ಬರವು ಕೀಲಕ್ಕರೆಯಲ್ಲಿದ್ದು ತಮಿಳಿಗರು ಇದನ್ನು ಸೈದು ಆಪ್ಪಾದ ದರ್ಗಾ ಎನ್ನುತ್ತಾರೆ. ಇಬ್ರಾಹಿಂ ಬಾದುಷಾ ರಲಿಯಲ್ಲಾಹು ಅನ್ಹುರವರ ಪ್ರತಿನಿಧಿಯಾಗಿದ್ದ ಕೊಂದು ಕರುನ್ನೈ ಅಪ್ಪ ಶಹೀದ್ ರಲಿಯಲ್ಲಾಹು ಅನ್ಹು ಮತ್ತು ಅವರ ತಾಯಿ ಮರಿಯಂ ಬೀಬಿ ಉಮ್ಮಾಲ್ ರಲಿಯಲ್ಲಾಹು ಅನ್ಹರವರ ಮಕ್ಬರವು ಕೀಲಕ್ಕರೆಯಲ್ಲಿದೆ. ಇನ್ನು ಇಬ್ರಾಹಿಂ ಬಾದುಷಾ ರಲಿಯಲ್ಲಾಹು ಅನ್ಹುರವರ 18 ಯುವ ಸೈನಿಕರ ಮಕ್ಬರಗಳು ಸೇರಿದಂತೆ ಬಾದುಷಾ ರಲಿಯಲ್ಲಾಹು ಅನ್ಹುರವರ ಪ್ರತಿನಿಧಿಗಳಾಗಿದ್ದ ಹುತಾತ್ಮ ಮುಹಮ್ಮದ್ ಖಾಸಿಂ ರಲಿಯಲ್ಲಾಹು ಅನ್ಹು ಮತ್ತು ಪಾಂಡ್ಯರಿಂದ ಹತರಾದ ಪಟಾನಿ ಅಪ್ಪ ಶಹೀದ್ ರಲಿಯಲ್ಲಾಹು ಅನ್ಹುರವರ ಮಕ್ಬರವೂ ಇಲ್ಲಿದೆ.
ಇಬ್ರಾಹಿಂ ಬಾದುಷಾ ರಲಿಯಲ್ಲಾಹು ಅನ್ಹುರವರು ಕೇರಳದಿಂದ ತಮಿಳುನಾಡಿನತ್ತ ಹೋಗುವಾಗ ಅವರೊಂದಿಗೆ ಸೇರಿಕೊಂಡ ಕಣ್ಣೂರಿನ ನಿವಾಸಿ ಕುಂಞಿ ಮುಹಮ್ಮದ್ ರಲಿಯಲ್ಲಾಹು ಅನ್ಹು ಎಂಬ ಮಹಾತ್ಮರು ಸಹ ಕೀಲಕರೆಯಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿದ್ದಾರೆ. ಕೀಲಕರೆಗೆ ಜಿಯಾರತ್ತು ಹೋಗುವವರು ಈ ಎಲ್ಲ ಮಹನೀಯರ ದರ್ಗಾ ಶರೀಫನ್ನು ಸಂದರ್ಶಿಸಿ ಪುಣ್ಯಗಳಿಸಬಹುದು. ಕೀಲಕರೆಯಲ್ಲಿ ಅಂತ್ಯವಿಶ್ರಮ ಪಡೆಯುತ್ತಿರುವ ಎಲ್ಲ ಮಹಾತ್ಮರ ಬರಕತ್ತಿನಿಂದಲೂ ನಮ್ಮೆಲ್ಲರಿಗೂ ಎಲ್ಲ ತರಹದ ಆಪತ್ತು ಮತ್ತು ಮುಸೀಬತ್ತುಗಳಿಂದಲೂ ಸಂರಕ್ಷಣೆ ನೀಡಿ ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ. ದುವಾ ವಸಿಯತ್ತಿನೊಂದಿಗೆ.